Hello guys, welcome back to my YouTube channel. ನೋಡ್ರಿ, ಆಫ್ಟರ್ ಲಾಂಗ್ ಟೈಮ್ ನಾ ಮತ್ತೊಂದು vlog ಶೇರ್ ಮಾಡ್ಕೊಳಕತ್ತೀನಿ. ಏನೋ ಗೊತ್ತಿಲ್ಲ ರೀ, ಫುಲ್ ಬ್ಯುಸಿ ಆಗಿಬಿಟ್ಟಿನಿ. ಹಾಗಾಗಿ ಒಟ್ಟು ಯೂಟ್ಯೂಬ್ ಒಳಗೆ ಗಮನ ಕೊಡೋಕ್ಕಾಗಕತ್ತಿಲ್ಲ. ಸೊ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ ಆಗಕತ್ತಿಲ್ಲ ರೀ, ಟೈಮ್ ಸಿಗ್ಲಾರ್ದಕ್ಕೆ ಸ್ಯಾರಿ ಬಿಸ್ನೆಸ್ ಸಲುವಾಗಿ. ಸೊ ಡೈಲಿ ಕಸ್ಟಮರ್ಸ್ ಬರಾಕತ್ತಾರ, ಆಮೇಲೆ ಕಾಲ್ಸ್ ಬರಾಕತ್ತಾವ, ಮತ್ತು ಆನ್ಲೈನ್ ಸರ್ವಿಸ್ ಇರ್ತದಲ್ಲ, ಹಾಗಾಗಿ ಕೊರಿಯರ್ ಮಾಡೋದು, ಸೊ ವಿಡಿಯೋ ಮಾಡೋದು, ಇದ್ರಾಗೆ ಟೈಮ್ ಹೊಂಟು ಬಿಟ್ಟದ. ಹಾಗಾಗಿ ಒಟ್ಟು ಯಾವುದು vlog ಮಾಡೋಕ್ಕೆ ಟೈಮ್ ಸಿಗಾಕತ್ತಿಲ್ಲ ನೋಡ್ರಿ. ಸೊ ಅದಕ್ಕಾಗಿ ಇದ್ದಿದ್ದು ವ್ಲಾಗ್ಸರ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡ್ಕೊಳಕತ್ತೀನಿ. ಇದು ಯಾವುದಪ್ಪ ಅಂತಂದ್ರೆ ನಮ್ಮ ನಾದಿನಿ ಮದುವೆ ಆಗೈತಿ, ನಿಮ್ಗೆ ಗೊತ್ತಿರ್ಬೋದು. ಲಾಸ್ಟ್ ನಾನು ಬುತ್ರೊಟ್ಟಿ ಹಂಚಿದ್ದದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದ್ರ ಕಂಟಿನ್ಯೂಸ್ ವಿಡಿಯೋ ನೋಡ್ರಿ ಈಗ. ಮತ್ತು ನಮ್ಮ ಮದ್ವೆ, ನಮ್ಮ ನಾದಿನಿ ಮದ್ವೆ ಸೀರೀಸ್ಗಳು ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ಆಕೆಗೆ ಸರ್ಪ್ರೈಸ್ ಆಗಿ ನಾವು bride to be ಮಾಡಾಕತ್ತಿದ್ವಿ ಸೆಲೆಬ್ರೇಷನ್. ಇವತ್ತೇ ಬಂದಾಳಕಿ ಮಾರ್ನಿಂಗ್, ಅಂದ್ರೆ ಇದೇ ದಿನ ಬಂದಿದ್ಲು ಬೆಂಗಳೂರಿಂದ, ಜಾಬ್ ಮಾಡ್ತಾಳ್ರಿ. ಸೊ ಬೆಂಗಳೂರಿಂದ ಇದೇ ದಿನ ಬಂದಿದ್ಲು ಮಾರ್ನಿಂಗ. ಸೊ ನಾವು ಸಾಯಂಕಾಲ ಇದು ಪ್ರಿಪ್ರೇಷನ್ ಮಾಡ್ಕೊಳಕತ್ತೀವಿ ಸರ್ಪ್ರೈಸ್ ಆಗಿ. ಮನೆ ಒಳಗನ ಅದಾಳ, ಗೊತ್ತೈತಿ bride to be ಮಾಡತ್ತೀವತ್ತ, ಬಟ್ ಯಾವ ಥರ ಮಾಡತ್ತೀವಿ ಅನ್ನೋದು ಅಷ್ಟೇ ಗೊತ್ತಿದ್ದಿದ್ದಿಲ್ಲ. ಸೊ ಇವತ್ತಿನ ವಿಡಿಯೋ ಒಳಗೆ ನಮ್ಮ ನಾದಿನಿ ಮದ್ವೆ ಒಳಗೆ bride to be ನಾವು ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡೀವಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡೋದು ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ನಮ್ಮ ನಾದಿನಿ ಮದ್ವೆ ವ್ಲಾಗ್ಸ್ ಅಂತೂ ಎಲ್ಲನೂ ಫುಲ್ಲು ಮಸ್ತ್ ಅದಾವ್ರಿ. ಸೊ ಎಲ್ಲರೂ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಿ, ಅಷ್ಟೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಅದಾವ ಇವೆಲ್ಲ. ಕಂಟಿನ್ಯೂಯಸ್ ಆಗಿ ಇನ್ಮೇಲೆ ಶೇರ್ ಮಾಡ್ಕೋತೀನಿ. ಸೊ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಇದ್ರ ಜೊತೆಗೆ ಹಾಗೆ ಡೈಲಿ ವ್ಲಾಗ್ಸ್ ಆದ್ರೂ ಅವನು ಶೇರ್ ಮಾಡ್ಕೋತೀನಂತೆ ನೋಡ್ರಿ. ಫೈನಲಿ ಈ ರೀತಿಯಾಗಿ ಒಂದು ಸಿಂಪಲ್ ಆಗಿ bride to be decoration ಮಾಡಿದ್ವಿ. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಪ್ರತಿಯೊಬ್ಬರು ಇರ್ಬೇಕಂತ ಹೇಳಿ ಹೇಳಿದ್ವಿ. ಸೊ ಎಲ್ಲರೂ ಬಂದು ಜಾಯ್ನ್ ಆಗ್ಯಾರ. ನಮ್ಮ ಮನೆಯವ್ರು ಅಷ್ಟೇ ನೋಡ್ರಿ. ಅಂದ್ರೆ ಒಂದು ನಮ್ಮ ಮಾವಗ ನಾಲ್ಕು ಜನ ಅಂತಂಬ್ರಲ್ಲ ಎಲ್ಲರೂ. ಸೊ ಅವ್ರ ಫ್ಯಾಮ್ಲಿ ಎಲ್ಲರೂ, ನಮ್ಮ ನಾದಿನಿಗಳು ಎಲ್ಲರೂ ಪ್ರತಿಯೊಬ್ಬರೂ ಈ ಒಂದು ಫ್ಯಾಮ್ಲಿಗೆ ಜಾಯಿನ್ ಆಗ್ಬೇಕಂತ ಹೇಳಿದ್ವಿ. ಸೊ ಎಲ್ಲರೂ ಜಾಯ್ನ್ ಆಗ್ಯಾರ. ಯಾಕಂದ್ರೆ ಆಕಿಗೆ ಸರ್ಪ್ರೈಸ್ ಮಾಡೋದೈತಲ್ಲ, ಹಾಗಾಗಿ ಸರ್ಪ್ರೈಸ್ ಕೊಡೋದೈತಿ ಅಂತ ಹೇಳಿ. ಸೊ ಸ್ಕಿಪ್ ಮಾಡೋದನ್ನ ನೋಡ್ರಿ, ಮಸ್ತ್ ಐತಿ ಈ vlog ಅಂತೂ. ಆ್ಯಂಡ್ ಇದು ನಮ್ಮೆಲ್ಲರ bride to be dress code ನೋಡ್ರಿ. ಪರ್ಪಲ್ ಕಲರ್ದು ಎಲ್ಲರೂ ಗೌನ್ ಆರ್ಡರ್ ಮಾಡಿದ್ವಿ ಮೀಶೋಯಿಂದ. ಸೊ ಎಲ್ಲರೂ ಸೇಮ್ ಸೇಮ್ ಆಗಿದ್ವಿ ಆಲ್ಮೋಸ್ಟ್. ಈಕಿ ಬ್ರೈಡ್ ಅಲ್ರಿ, ನಮ್ಮ ನಾದಿನಿ ಬೇರೆ. ಸೊ ಆಕಿದು ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಯ್ತು ಮದುವೆ ಆಗಿ ವೈಷ್ಣವಿ. ಆಕಿ ಬ್ಲ್ಯಾಕ್ ಹಾಕೊಂಡಿದ್ಲು, ಆಕಿನೇ ಬ್ರೈಡ್ ಅನ್ಸಾಕತ್ತಿದ್ಲು. ಸೊ ಅದೇ ಆಕಿ ಕಾಮಿಡಿ ಮಾಡಾಕತ್ತಿದ್ವಿ. ನಮ್ದೆಲ್ಲರದು ಪರ್ಪಲ್ ಕಲರ್ ಡ್ರೆಸ್ ಆ್ಯಂಡ್ ದೊಡ್ಡವರೆಲ್ಲರೂ ಪರ್ಪಲ್ ಕಲರ್ ಸ್ಯಾರಿ ಡ್ರೆಸ್ ಹಾಕೊಂಡಿದ್ರು. ಸೊ ನೋಡ್ರಿ ಹೆಂಗೆ ಕಾಣಕತ್ತೀವಿ ಅಂತ ಕಮೆಂಟ್ ಮಾಡಿರಿ. ಈಗ ಬ್ರೈಡ್ ಬರತ್ತಾಳ್ರಿ, ಆಕಿ ಸಪ್ರೇಟ್. ಆಕಿಗೆ ಯಾವ್ದು ಡ್ರೆಸ್ ಹಾಕೋಬೇಕಂತೇನು ಹೇಳಿಲ್ಲ ನಾವು ಒಟ್ಟು. ಸೊ ಆಕಿನ ಮರ್ಜಿ, ಯಾವ್ದು ಹಾಕೋತಾಳ ಹಾಕೋತಾಳ. ಸೊ ಬಂದ ಕೂಡಲೇ ನೋಡ್ರಿ ನೀವು. ನಾವಂತೂ ಹಿಂಗೆ ರೆಡಿ ಆಗಿದ್ದೀವಿ ಬ್ರೈಡ್ ಟು ಬಿಗೆ.
ಬರ್ರಿ ಬರ್ರಿ.
ಎಲ್ಲಾರು ಬರ್ಬೇಕು.
मी जाते बघ, मला लई उशीर व्हायला, पोरांचं वाट बघायला लागले.
हा हा
ते मी तुम्ही होईना तुमचं दोन तीन दिवस झाला फोन यायला लागला. काम म्हणली मग.
ಸಾರಿ, ಹಾಯ್ ಮಾಡ್ರಿ.
ಮಮ್ಮಿ ಹಾಯ್ ಮಾಡ.
ಹಾಯ್ ಮಾಡ್ರಿ ಇಬ್ರು.
ಹೆಂಗ್ ಮಾಡ್ರಿ ಹಿಂಗ ಬಿಜೆಪಿ.
ಓಪನ್ ಮಾಡ್ಬಿಡ್ರಿ.
ನಾವ್ ಒಳಗ್ ಬರ್ತಾರ
ಹಿಡ್ಕೊ ಒಂದಿಟ್ಟು.
ವಿಡಿಯೋ ಮಾಡ್ಲಿ.
ಫೈನಲಿ ಕೇಕ್ನು ರೆಡಿ ಆಗೈತೆ ನೋಡ್ರಿ. ಬ್ರೈಡ್ ಬರೋದು ಒಂದೇ ಬಾಕಿ. ನಾವು ಯಾವ ಥರ ಸೆಲೆಕ್ಟ್ ಮಾಡಿದ್ವಲ್ಲ ಕೇಕ್, ಅದೇ ಥರ ಮಾಡಿಕೊಟ್ಟಾರ. ಸೇಮ್ ಮಸ್ತ್ ಆಗಿತ್ತು ಕೇಕ್ ಅಂತೂ. ಈಗ ಆಲ್ಮೋಸ್ಟ್ ಟೈಮ್ ಅಂತೂ ಭಾಳ ಆಗಿತ್ತು ರೀ. ಎಲ್ಲರೂ ಹೋಗಾಕ ಯಾವಾಗ ಹೋಗಲಿ ಮನೆಗೆ ಏನಾಕತ್ತಿದ್ರು, ಟೈಮ್ ಭಾಳ ಆಗಿತ್ತಲ್ರಿ. ಹಾಗಾಗಿ ನಮ್ಮ ಡೆಕೋರೇಷನ್ ಮಾಡೋದೇ ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಮಾಡಿದ ಕೂಡಲೇ ಈಗ ನಮ್ಮ ವೇದಾನ ಎಂಟ್ರಿ ಸಲುವಾಗಿ ಕಾಯತ್ತೀವಿ ನೋಡ್ರಿ. ಈಗ ಎಲ್ಲ ಫ್ಯಾಮ್ಲಿ ಸೇರಿ ಎಲ್ಲ ಲೈಟ್ ಆಫ್ ಮಾಡಿ ಎಲ್ಲರದು ಟಾರ್ಚ್ ಹಚ್ಚಿ ಸಾಂಗ್ ಹಾಡ್ಬೇಕಂತ ಹೇಳಿ ನಮ್ದು ಒಂದು ಇದು ಇತ್ತು. ಎಲ್ಲರ ಫ್ಯಾಮ್ಲಿಯವ್ರ ಸಾಂಗ್ ಹಾಡ್ಬೇಕಂತ ಹೇಳಿ, ಚಂದ ಮೇರೆ ಚಂದ ಸಾಂಗ್ ಐತಲ್ರಿ. ಸೊ ಅದು ಒಂಥರ ಹಾಡಿದ್ರೆ ಏನೋ ಒಂದು ಫೀಲಿಂಗೇ ಬೇರೆ ಇರ್ತದೆ. ನಮ್ಮ ಮನೆ ಮಗಳು ಹಿಂಗೆ ಗಂಡನ ಮನೆಗೆ ಹೊಂಟ್ರ ಹೊಂಟಿರ್ತಾಳೆ. ಸೊ ಒಂಥರ ಏನೋ ಚಲೋ ಅನ್ನಿಸ್ತದೆ ಅಂತ ಹೇಳಿ ಈ ಥರ ಮಾಡಿದ್ವಿ. ಬಟ್ ನಮ್ಮ ಬ್ಯಾಡ್ ಲಕ್ ನೋಡ್ರಿ, ಫ್ರಂಟದ್ದು ವಿಡಿಯೋ ಯಾರೂ ಮಾಡ್ಕೊಂಡಿಲ್ಲ. ನಮ್ಮ ಮನೆಯವ್ರು ನೋಡ್ಬೋದು ನೀವು, ಅಲ್ಲಿ ಕಾಣತೈತಿ ವಿಡಿಯೋ ಒಳಗೆ. ಅವರು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ಯಾರ. ಬಟ್ ಏನು ಫಾಲ್ಟ್ ಅಂದ್ರೆ ಅವರು ವಿಡಿಯೋ ಆನೇ ಮಾಡಿಲ್ಲ ರೀ, ರೆಕಾರ್ಡೇ ಆಗಿಲ್ಲ ಅದು. ಸೊ ಅದೊಂದು ಬೇಜಾರಾಯ್ತು ಅವತ್ತು. ಯಾವುದು ವಿಡಿಯೋ ಆಕಿ ಫ್ರಂಟಿಂದ ಬಂದಿಲ್ಲ ರೀ, ಬ್ಯಾಕಿಂದ ಬಂದಿದ್ದು ವಿಡಿಯೋ ಐತಿ. ಅಂದ್ರೆ ಹಿಂದ್ಗಡೆ ನಮ್ಮ ವಾಸ್ತವ ಮಾಡತ್ತಿದ್ದ, ಸೊ ಅದು ವಿಡಿಯೋ ಐತಿ. ಬಟ್ ಮುಂದಿನ ವಿಡಿಯೋನೇ ಇಲ್ಲ. ಇರಲಿ ಅಂತ ಏನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಬಂದ ಕೂಡಲೇ ನಮ್ಮ ಬ್ರೈಡ್ ಸೆಲೆಬ್ರೇಷನ್ ಮಾಡಕತ್ತಾಳ.
ಈಗ ಒಂದು ರೌಂಡ್.
तिथं ऑफ नाही केलं अजून. मागे. ए, तुम्ही मांडी मांडी लावून घ्या, मांडीला फोन फोन मांडी लावून घ्या. रेडी?
ಸೈಡ್ ಹಾ ಗ್ಲಾಸ್.
ನಾ ವಿಡಿಯೋ ಮಾಡತ್ತೀನಿ, ಮಾಡ್ರಿ, ಚೀರ್ಯಾಡ್ರಿ. ಏ, ನೀವು ಹೆಂಗೆ ಬರ್ಬೇಡ್ರಿ ಅಡ ದಮ್ ಹಿಂಗೆ ತೋತೀನಿ.
ಬಾತೇವಪ್ಪ.
ಏ, ಮತ್ತೆ ಆಯಸ್ಬೇಡ, ಸುಮ್ಮ ಮುಕ್ಕೊಂಡ್ರು.
ಜಾಗ ಇಲ್ಲ, ಸುಮ್ಮನೆ ಇಲ್ಲೇ ದೂರಿಂದ.
आजा आजा. ವಿನೋಣ ಇದೆ, ವಿನೋಣ, ಕ್ಯಾಮ್ರಾ ಕಡೆ ಬಾ, ಕ್ಯಾಮ್ರಾ ಕಡೆ ಬಾ. ವಿನೋಣ.
ಇವರು ಬರ್ಲಿಲ್ಲ, ಇನ್ನ ಏನ್ ಮಾಡತ್ತಾರ ಗೊತ್ತಾಗ್ಬೇಕಲ್ಲ.
ನಮ್ದೇನ್ ಕೆಲಸ ಇಲ್ಲ, ಮುಗೀತು.
ಕ್ಯಾಂಡಲ್ ಇರ್ತದಲ್ಲ, ಹಚ್ಚ.
ಸರಿ.
ಒಳಗೆ ಯಾರೇ ಹ್ಯಾಪಿ ಬರ್ಡೇ ಆದ್ರು ನೋಡು, ಯಾರ ಇದ್ರಾಗ ಯಾರೇ ಆದ್ರು.
ಕಟ್ ಮಾಡಿ. ಇವರೆಲ್ಲ ಹೆಂಗ್ ಕೂತಾರ ತೋರಿಸ್ಬೇಕಲ್ಲ ಕೂತವ್ರಿಗೆ. ಕೇಕ್ ಮಾಡ್ಲತ್ತಾರ ಇವ ಅಸ್ತ ಸರಕ್ತು.
ಕೇಕ್ ಹೋರು.
ಹೋರ್ ಹೋರ್ ಅಲ್ಲಿ ಮುಂದೆ.
ಒಬ್ರೊಬ್ರು ಸುಮ್ ತೋರ್ಸ ತಿನ್ಸ್ಕೊಳ.
ಆರಾಧ್ಯ, ಆರಾಧ್ಯ, ಟೆಂತ್ ಪಾಸ್ ಆದ್ರೆ ಈ ಕಡೆ ಇಷ್ಟೇ.
ಈ ಕಡೆ ಅನ್ವಿ.
ಈ ಕೈ ಆಯಾಸ ಬೇಡ, ಸುಮ್ಮನೆ.
ಮತ್ತೆ ಯಾರೋ ಸಣ್ಣ ಹುಡುಗ್ರು.
ಎಷ್ಟೇ ಆಡ್ಲಾತಿದ್ರು.
ಯವ್ವ, ತಿನ್ನಿಸು ಇಲ್ಲಿಗ ಬಿಡಲ್ಲ ಅವರು.
ಇದು ಬಾ ಇತ್ತ ಸರಿ ಬಾ. ವಂಶು, ವಂಶು, ಇತ್ತ ಬಾ ಕ್ಯಾಮ್ರಾ. ಸ್ಮೈಲ್. ವಂಶು, ಇತ್ತ ಬಾ ಕ್ಯಾಮ್ರಾ. ಹಾ, हे खाऊ घाल कोणाला तरी एकटीला. हे.
ನೀವೇ ಹಾಕ್ರಿ, ಹಾಕಿ ಹಾ.
हा, ए ए सगळेजण खाऊ घाला.
ಅದಕ್ಕೆ ಕೊಡ್ರಿ, ಹಾಕಿ ತಿನ್ನಿಸ್ರಿ.
ए ए त्याने खाऊ घाल थोडं.
ಏ ಕೌಗಲತ್ತಲ್ಲ ಸರ್.
ಕೆಳಗ್ ಅಡ್ಡ
इकडे बघा, इकडे सगळेजण. आरव.
स्माइल करा.
विराज, पुढे ये.
ತಗ್ಲಿತ್ತಿರಲ್ಲ ಫೋಟೋ ನೀವು.
इकडे बघा फोटो.
मावशीकडे जा, केक खाऊन ये.
ए, ए, थोडं थोडं दे, थोडं थोडं दे.
ಅಪ್ಪಿ, ಒಂದೇ ಸ್ವಲ್ಪ ಸಾಕು ಅಪ್ಪಿ, ಒಂದೇ ಸಾಕು.
ಆ- ಆ- ಆ ಕ್ಯಾಂಡಲ್ ಒಂದ್ ಐತಿ ನೋಡೋದು.
नाही
ಯಾರ್ಯಾರು ಏನೇನ್ ಮಾಡತ್ತಾರ? ಊಟ ಮಾಡತ್ತಾರ.
कुठं आहे फोन आहे? हा, सांगा नाही कुठं
हटो हटो.
ಅಲ್ರಿ, ತ್ರೀ ಟೂ ಅಲ್ಲ, ಟೂ ಫಿಫ್ಟಿ ಎಮ್ ಎಲ್.
ಎರಡ್ನೂರ ಐವತ್ತೇನು ಐತ್ರಿ.
ಆಯುಷ, ಯಾ ಆಯುಷ.
ಹನ್ನೆರಡು ಪೀಸ್ ಬರ್ತಾವ್ರಿ, ಹನ್ನೆರಡು ಪೀಸ್ ರೀ, ಇಪ್ಪತ್ನಾಲ್ಕು ರೀ.
ಐದು ರೂಪಾಯಿ ಒಂದಂದ್ರ.
ಒಂದ್ ಲೀಟರ್ದು ತೊಂಬತ್ತು ರೂಪಾಯಿ ರೀ. ಒಂದ್ ಲೀಟರ್ದು ತೊಂಬತ್ತು ರೂಪಾಯಿ. ನೈಂಟಿ ಹಂಡ್ರೆಡ್ ತಗೋತಾರೆ.
ಸೊ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಅದಾದ್ಮೇಲೆ ಅಲ್ಲೇ ಅಡ್ಗಿನೂ ಮಾಡಿದ್ರು ಮತ್ತು ಹೊರಗಡೆಯಿಂದ ವಡಾಪಾವ್ ತರಿಸಿದ್ರು. ಸೊ ಅದನ್ನು ತಿನ್ನಾಕತ್ತಾರ.
ಹುಡುಗರು ನೋಡ್ರಿ, ಡ್ರೆಸ್ ಕೂಡ ವೈಟ್ ಕಲರ್ ಶರ್ಟ್ ಮಾಡಿದ್ವಿ. ಆಮೇಲೆ ನಾವು ಪರ್ಪಲ್ ಕಲರ್ ಡ್ರೆಸ್ ಎಲ್ಲ ಎಷ್ಟು ಮಸ್ತ್ ಕಾಣತ್ತೀವಿ ನೋಡ್ರಿ ಎಲ್ಲರೂ. ನೀವು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತ. ಅದಾದ್ಮೇಲೆ ನಮ್ದೊಂದಿಷ್ಟು ರೀಲ್ಸ್ ಆಯಿತು, ಟ್ರಾನ್ಸಿಷನ್ ರೀಲ್ಸ್. ನಂದು, ಸೊನಾಲಿ, ಜ್ಯೋತಿ ಮೂರು ಜನ ಸೇರಿ ಬ್ರೈಡ್ ಟು ಬಿ ದಿನ ಹಿಡ್ಕೊಂಡು ಮದ್ವೆ ಎಂಡಿನ ತನನು ಟ್ರಾನ್ಸಿಷನ್ ವಿಡಿಯೋ ಮಾಡಿದ್ವಿ. ಅದೆಲ್ಲ ನಾನು ಇನ್ಸ್ಟಾಗ್ರಾಮ್ I D ಒಳಗೆ ಹಾಕೀನಿ, ವೇದಾಂದು ಹಾಕೀನಿ. ವೇದಾಂದು ಒಂದಿಷ್ಟೆಲ್ಲ ರೀಲ್ಸ್ ಮಾಡಿದೀವಿ ರೀ. ಸೊ ಆಲ್ರೆಡಿ ಎಲ್ಲ ನಾನು ಇನ್ಸ್ಟಾಗ್ರಾಮ್ ಒಳಗೆ ಅಪ್ಲೋಡ್ ಮಾಡೀವಿ. ಸ್ಪೂಸ್ ಅಂತೂ I D ಒಳಗೆ ಇವೆಲ್ಲನೂ ಭಾಳ ದಿವಸ ಆಯ್ತು ರೀ ತಿರುಗಿ ಎಲ್ಲನೂ ಅಪ್ಲೋಡ್ ಮಾಡಿ. ಹೋಗಿ ಚೆಕ್ಔಟ್ ಮಾಡಿರಿ ಬೇಕಂದ್ರೆ, ಅಲ್ಲಿನೂ ಫಾಲೋ ಮಾಡಿರಿ. ಸೊ ಎಲ್ಲ ವಿಡಿಯೋಸು ಮಸ್ತ್ ಬಂದಾವ ನೋಡ್ರಿ. ಶಾರ್ಟ್ ವಿಡಿಯೋಸ್ ಎಲ್ಲ, ರೀಲ್ಸ್ ಎಲ್ಲಾನು ಅಪ್ಲೋಡ್ ಮಾಡೀವಿ. ಸೊ ಈ ರೀತಿಯಾಗಿ ಸಿಂಪಲ್ ಆಗಿ ಫ್ಯಾಮ್ಲಿ ಜೊತೆ ವೇದಾಂದು bride to be celebration ಮಾಡಿದ್ವಿ ನೋಡ್ರಿ. ಎಷ್ಟು ಮಸ್ತ್ ಕಾಣಕತ್ತೀವಿ ಎಲ್ಲಾರು ಅಂತೇಳಿ. ಅದಾದ್ಮೇಲೆ ನಾವು ಅಲ್ಲಿಂದ ಊಟ ಮಾಡಿದ್ವಿ. ಊಟ ಮಾಡಿ ಸೀದಾ ಮನೆ ಕಡೆ ಬಂದೀವಿ ನೋಡ್ರಿ. ಇಷ್ಟ ಆಗಿತ್ತು ಇವತ್ತಿನ ಈ ಒಂದು vlog. ಭಾಳ ದಿನ ಲೇಟಾಗಿ ಹಾಕಾಕತ್ತೀನಿ, ಎಲ್ಲರಿಗೂ ಮತ್ತೊಮ್ಮೆ ಸಾರಿ. ಟೈಮ್ ಸಿಗ್ಲಾರ್ದಕ್ಕೆ ಎಡಿಟ್ ಮಾಡಿದ್ದಿಲ್ಲ ನೋಡ್ರಿ, ಹಾಗಾಗಿ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇದೇ ಥರ ಹೆಚ್ಚು ಸಪೋರ್ಟ್ ಮಾಡಿರಿ. ಕಂಟಿನ್ಯೂಯಸ್ vlog ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ಇದ್ರ ಜೊತೆಗೆ ಡೈಲಿ ವ್ಲಾಗ್ನು ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ. Thank you for watching, bye bye.
ಕೆಲಸ ಮಾಡ್ರಿ.
ಮತ್ತೆ ಉಸುರು ಒಂದು ಇಪ್ಪತ್ತು ಅದ ಅದನ್ನ ಸಾಕು.